Hello friends, ಎಲ್ಲರಿಗೂ ನಮಸ್ಕಾರ. ನಾನು ಸಿಂಧು ಮಾತಾಡ್ತಾ ಇರೋದು. ನಾನು ಇವತ್ತು ನನ್ನ ವೀಡಿಯೋದಲ್ಲಿ ಪಾನಿಪುರಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ನಾನು ಕುಕ್ಕರ್ಗೆ ಒಂದು ದೊಡ್ಡದು ಆಲೂಗೆಡ್ಡೆ ಮತ್ತು ನೆನೆಸಿಟ್ಕೊಂಡಿರೋ ಬಟಾಣಿ ಮತ್ತು ಸ್ವಲ್ಪ ನೀರು ಹಾಕಿ ಒಂದು ಮೂರು ವಿಸಿಲ್ ಕೂಗಿಸ್ಕೊತಾ ಇದ್ದೀನಿ. ಮತ್ತು ಪಾನಿಪುರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಸೈಡು ಕುಕ್ಕರ್ಗೆ ಇಟ್ಬಿಟ್ಟು ನಾನು ಫಸ್ಟು ಸ್ವಲ್ಪ ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಸಾಲ್ಟ್ ಆದಮೇಲೆ ಒಂದೆರಡು ಕಪ್ಪು ಚಿಕ್ಕ ಬೌಲಲ್ಲಿ ಮೈದಾ ಹಾಕ್ಕೊತಾ ಇದ್ದೀನಿ. ನಾನು ನಾಲ್ಕು ಜನಕ್ಕೆ ಮಾಡ್ತಾಯಿದ್ದೀನಿ ನೋಡಿ. ಎರಡು ಕಪ್ಪು ಮೈದಾ ಆದಮೇಲೆ ಒಂದು ಮುಕ್ಕಾಲು ಕಪ್ಪಷ್ಟು ಚಿರೋಟಿ ರವೆ ಹಾಕ್ಕೊತಾ ಇದ್ದೀನಿ. ಈ ಹೊರ್ಗಡೆ ಮಕ್ಕಳಿಗೆ ಕೊಡ್ಸೋದ್ಕಿಂತ ಅಲ್ಲಿ ಯಾವ್ಯಾವ ನೀರು ಯೂಸ್ ಮಾಡಿರ್ತಾರೋ, ಈಗಂತೂ ಕ್ವಾಲಿಟಿ ಮೇಂಟೈನ್ ಮಾಡಲ್ಲ, ಏನು ಮೇಂಟೈನ್ ಮಾಡಲ್ಲ. ಅದಕ್ಕೋಸ್ಕರ ಹೊರ್ಗಡೆ ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡಿಕೊಟ್ರೆ ದುಡ್ಡು ಸೇವ್ ಆಗುತ್ತೆ ಮತ್ತು ಮಕ್ಕಳು ಖುಷಿ ಪಟ್ಕೊಂಡು ತಿಂತಾರೆ ನೋಡಿ. ಇವಾಗ ನಾನು ಎಲ್ಲನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸಿಟ್ಕೊಂಡಿದ್ದೀನಿ. ನಾನಿವಾಗ ಇನ್ನೊಂದು ಸೈಡು ಮಿಕ್ಸಿಗೆ ಪಾನಿ ರೆಡಿ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ಜೀರಿಗೆ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು, ಎರಡು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ. ನೀವು ಇದ್ದರೆ ಶುಂಠಿನೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ ನೋಡಿ. ಎಲ್ಲ ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದೀನಿ. ನಾನು ಮಿಕ್ಸಿಗೆ ಹಾಕಿಟ್ಕೊಂಡು ಎಷ್ಟು ನೀರು ಬೇಕೋ ಅಷ್ಟು ಸೇರಿಸ್ಕೊತಾ ಇದ್ದೀನಿ ಪಾನಿಗೆ. ಸೇರಿಸ್ಕೊಂಡಿದ್ದಾದಮೇಲೆ ಸ್ವಲ್ಪ ಆನಿಯನ್ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಆನಿಯನ್ ಹಾಕ್ತಾಯಿದ್ದೀನಿ. ಆನಿಯನ್ ಸಿಕ್ತಿದ್ರೆ ಪಾನಿಲಿ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಟೇಸ್ಟು. ಮತ್ತು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಗರಂ ಮಸಾಲೆ. ಗರಂ ಮಸಾಲೆ ಆದಮೇಲೆ ಸ್ವಲ್ಪ ಲಾಸ್ಟಲ್ಲಿ ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ ಸಾಲ್ಟು. ಸಾಲ್ಟ್ ಹಾಕ್ಕೊಂಡ್ಬಿಟ್ಟು ನಾನೆಲ್ಲ ಮಿಕ್ಸ್ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ ನೋಡಿ. ಇವಾಗ ಇದು ಮಾಡ್ತಾಯಿದ್ದೀನಿ. ಆಲೂಗೆಡ್ಡೆ ಬೇಯಿಸಿಟ್ಕೊಂಡಿದ್ನಲ್ಲ, ಆಲೂಗೆಡ್ಡೆಯನ್ನು ಮತ್ತು ಬಟಾಣಿ ಅದನ್ನು ಸಿಪ್ಪೆ ತೆಗ್ದಿಟ್ಕೊಂಡಿದ್ದೀನಿ. ಒಂದು ಆನಿಯನ್ ಹಾಕ್ಕೊತಾ ಇದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಸ್ವಲ್ಪ ಚಿಲ್ಲಿ ಪೌಡ್ರು, ಮತ್ತು ಸ್ವಲ್ಪ ಸಾಲ್ಟು. ಸಾಲ್ಟು ಪಾನಿಗೂ ಹಾಕಿದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಪೂರಿಗೂ ಹಾಕಿರ್ತೀನಿ, ಪಾನಿಗೂ ಹಾಕಿರ್ತೀನಿ ನೋಡಿ. ಈಗ ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ. ಚೆನ್ನಾಗಿ ಕೈಯಲ್ಲಿ ಕಲಸಿದ್ರೆ ಮಿಕ್ಸ್ ಆಗುತ್ತೆ.
ಮತ್ತು ಆವಾಗಲೇ ಕಲಸಿಟ್ಕೊಂಡಿದ್ದಲ್ಲ ಆ ಹಿಟ್ಟನ್ನು ನಾನು ಚ ಸೇಮ್ ಚಪಾತಿ ಒಸಿ ಅಲ್ವಾ, ಅದಕ್ಕಿಂತ ಸ್ವಲ್ಪ ತಿಕ್ಕಾಗಿರಬೇಕು. ದಪ್ಪ ಇದ್ದರೆ ಅದು ಪಾನಿ ಬೇಗ ಉಬ್ಬುತ್ತೆ. ನೋಡಿ, ನಾನೆಲ್ಲ ಚಪಾತಿ ಥರ ಹೊಸ್ಕೊಂಡ್ಬಿಟ್ಟು ಯಾ ರೌಂಡ್ ಶೇಪಲ್ಲಿ ನಿಮ್ಮ ಮನೇಲಿ ಯಾವುದಿದೆಯೋ ಅದರಲ್ಲಿ ಕಟ್ ಮಾಡಿ ಇಟ್ಕೊಳ್ಳಿ, ಪೂರಿ ಶೇಪು ಮಾಡಿಟ್ಕೊಳ್ಳಿ. ನೋಡಿ, ಇವಾಗ ಎಣ್ಣೆಯಲ್ಲಿ ಕರಿತಾ ಇದ್ದೀನಿ. ನೋಡಿ ಯಾವ ಥರ ಉಬ್ಬುತ್ತಿದೆ ಪೂರಿ. ಇದು ಗೋಲ್ಡನ್ ಕಲರ್ ಬರೋವರೆಗೂ ಇದನ್ನ ಫ್ರೈ ಮಾಡಬೇಕು. ನೀವು ಪೂರಿ ಹಾಕಬೇಕಾದ್ರೆ ಹೈ ಫ್ಲೇಮಲ್ಲಿ ಇಕ್ಕಿ, ಜಾಸ್ತಿ ಇಕ್ಕಿದ್ರೆ ಉರಿ ಜಾಸ್ತಿ ಇದ್ದರೆ ಬೇಗ ಉಬ್ಬುತ್ತೆ. ಆಮೇಲೆ ಬೇಕಾದರೆ ಲೋ ಫ್ಲೇಮಲ್ಲಿ ಇಕ್ಕಿ. ನೋಡಿ ಯಾವ ಥರ ಬಂದಿದೆ ಗೋಲ್ಡನ್ ಕಲರು. ನನ್ನ ಮಗಳಿಗಂತೂ ತುಂಬ ಇಷ್ಟ, ಮನೆ ನಾನು ಮಾಡೋ ಪಾನಿಪುರಿ ಮನೇಲಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾಳೆ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಇವಾಗೆಲ್ಲ ರೆಡಿ ಆಗಿದೆ. ನಂಗೆ ತಿನ್ನಬೇಕು ಅನ್ನಿಸ್ದಾಗೆಲ್ಲ ಮನೆಯಲ್ಲೇ ಮಾಡ್ತೀನಿ. ನನ್ನ ಮಕ್ಕಳು ನೋಡಿ ಖುಷಿ ಪಟ್ಕೊಂಡು ತಿಂತಿದ್ದಾರೆ. ನನ್ನ ಮಗಳಿಗಂತೂ ಪಾನಿಪುರಿ ನನಗೂ ಮತ್ತೆ ಇಷ್ಟ. Thank you.